Hi friends, welcome to my channel Shruthi vlogs Kannada. Friends,
ನಾನು ಮೀಶೋಯಿಂದ ಗಾಜಿನ ಬಳೆಗಳನ್ನ ತರಿಸಿದೆ. ತುಂಬ ಕಲರ್ಫುಲ್ ಆಗಿರುವಂಥ ವೆಲ್ವೆಟ್ ಗಾಜಿನ ಬಳೆಗಳನ್ನ ತರಿಸಿದೆ. ಹೇಗಿದೆ ನೋಡೋಣ ಬನ್ನಿ. ನಾನು ಅನ್ಬಾಕ್ಸಿಂಗ್ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬಾ ಕಡಿಮೆ ಪ್ರೈಸಲ್ಲಿ ನಾನು ತರಿಸಿದ್ದು ಇದು. ನಾವು ಇಲ್ಲಿ ಬೇರೆ ಕಡೆ ಆಗಿರ್ಬೋದು ಅಥವಾ ಚಿಕ್ಕಪೇಟೆಯಲ್ಲಿ ಎಲ್ಲ ಅವೆನ್ಯೂ ರೋಡಲ್ಲೆಲ್ಲ ಸಿಗುತ್ತೆ. ಅಲ್ಲಿ ಹೋದರೂ ಕೂಡ 40 ರುಪೀಸು ಒಂದು ಡಜನ್ಗೆ ಬೀಳುತ್ತೆ. ಮೀಶೋಯಿಂದ ನನಗೆ ಇಲ್ಲಿ 12 ಡಜನ್ನು 200 ರುಪೀಸ್ಗೆ ಸಿಕ್ಕಿದೆ. ಸೊ ನೋಡ್ತಾ ಇರ್ಬೋದು ನೀವೇ ಎಷ್ಟು ಚೆನ್ನಾಗಿದೆ ಅಂತ. ಇದು ಬಂದು ಆವಾಗಲೇ 3 ಡೇಸ್ ಆಯಿತು. ನನಗೆ ಟೈಮೇ ಸಿಕ್ಕಿರಲಿಲ್ಲ ನಾನು ಅನ್ಬಾಕ್ಸಿಂಗ್ ಮಾಡೋದಕ್ಕೆ. ಸೊ ಹಾಗಾಗಿ ಇವಾಗ ಅನ್ಬಾಕ್ಸಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಹಾಗೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಇದೆಲ್ಲ velvet bangals. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಸ್ಯಾರಿ ಮ್ಯಾಚಿಂಗ್, ಡ್ರೆಸ್ ಮ್ಯಾಚಿಂಗ್ ಎಲ್ಲದಕ್ಕೂ ಕೂಡ ಹಾಕೋಬೋದು. ಪ್ಯಾಕಿಂಗ್ ಕೂಡ ಅಷ್ಟೇ, ಎಷ್ಟು ನೀಟಾಗಿ ಪ್ಯಾಕಿಂಗ್ ಮಾಡಿದ್ದಾರೆ ನೋಡಿ. ಅದರೊಳಗಡೆ ಹಾಗೆ ಇಟ್ಟಿರ್ತಾರೆ. ಆ ಕಡೆ ಈ ಕಡೆ ಏನು ಒಂದು ಬಳೆ ಕೂಡ ಏನು ಶೇಕ್ ಆಗಲ್ಲ. ಮತ್ತು ಅದರೊಳಗಡೆ ಫಿಟ್ಟಾಗಿ ಇಟ್ಟಿರ್ತಾರೆ. ಒಂದು ಕೂಡ ದದ್ದು ಕೂಡ ಆಗಿರಲ್ಲ. ಅಷ್ಟು ನೀಟಾಗಿ ಪ್ಯಾಕ್ ಮಾಡಿ ಕಳಿಸ್ತಾರೆ. ತುಂಬ ಅಂದರೆ ತುಂಬಾ ಇಷ್ಟ ಆಯಿತು ನನಗಂತೂ. ಒಂದಕ್ಕಿಂತ ಒಂದು ಕಲರ್ ತುಂಬಾ ಚೆನ್ನಾಗಿದೆ. ಇದು ಮಿಕ್ಸಲ್ಲಿ ಕೂಡ ನಾವು ಮಿಕ್ಸ್ ಮಾಡಿ ಕೂಡ ಎಲ್ಲ ಸ್ಯಾರಿ ಕಲರ್ ಅಥವಾ ಡ್ರೆಸ್ ಕಲರ್, ನಾವು ಯಾವುದೋ ಡ್ರೆಸ್ ವೇರ್ ಮಾಡ್ತೀವಿ, ಸ್ಯಾರಿ ವೇರ್ ಮಾಡ್ತೀವಿ, ಅದಕ್ಕೆ ಮ್ಯಾಚ್ ಮಾಡಿ ಎಲ್ಲ ಮಿಕ್ಸಲ್ಲಿ ಕೂಡ ಮ್ಯಾಚ್ ಮಾಡಿಕೊಂಡು ನಾವು ಹಾಕೋಬೋದು. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ನೀವು ಕೂಡ ಯಾರಾದರೂ ಬೈ ಮಾಡಬೇಕು ಅನಿಸಿದರೆ
ಇದ್ರದ್ದು ಕೋಡ್ ಬಂದು ನಾನು ಡಿಸ್ಕ್ರಿಪ್ಷನ್ನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಒಂದ್ಸಲ ನೀವು ಹೋಗಿ ಡಿಸ್ಕ್ರಿಪ್ಷನಲ್ಲಿ ಚೆಕ್ ಮಾಡಿ. ಹಾಗೆ ಕೂಡ ಇವಾಗ ಇಲ್ಲಿ ಡಿಸ್ಪ್ಲೇ ಆಗ್ತಿದೆ ನೋಡಿ, ಇಲ್ಲೂ ಕೂಡ ಇಲ್ಲಿ ಕಾಣ್ತಿದೆ 401166090. ಈ ಕೋಡ್ನ ನೀವು ಸರ್ಚ್ ಮಾಡಿದ್ರೆ ಮೀಶೋ ಆ್ಯಪಲ್ಲಿ ಹೋಗಿ ನಿಮಗೆ ಇಮಿಡಿಯೇಟಾಗಿ ಇದೇ Bangals ಕೂಡ ಬಂದುಬಿಡುತ್ತೆ. ಯಾರಾದರೂ ಬೈ ಮಾಡಬೇಕು ಅಂದರೆ ಈಸಿಯಾಗಿ ಈ ರೀತಿ ನೀವು ಬಾರ್ಕೋಡ್ನ ಹಾಕಿ ಸರ್ಚ್ ಮಾಡೋದ್ರಿಂದ ನಿಮಗೆ ಈಸಿಯಾಗಿ ಬೈ ಮಾಡ್ಬೋದು.
ಯಾಕೆಂದರೆ ಇದು ಬಾಕ್ಸ್ ಓಪನ್ ಮಾಡಿದರೆ ನಮ್ಗೆ ಅದೇ ಥರ ಪ್ಯಾಕ್ ಮಾಡೋಕ್ಕೆ ಬರಲ್ಲ. ಹಾಗಾಗಿ ನಾನು ಇದು ಊರಿಗೆ ಎತ್ಕೊಂಡು ಹೋಗಬೇಕು, ಅದಕ್ಕೋಸ್ಕರ.
ಫ್ರೆಂಡ್ಸ್, ಮೀಶೋದಲ್ಲಿ ದಿನಕ್ಕೊಂದೊಂದು ಪ್ರೈಸು ಚೇಂಜ್ ಆಗ್ತಾ ಇರುತ್ತೆ. ನಾನು ತೊಗೊಂಡಿದ್ದು ಪ್ರಿಪೇಡಲ್ಲಿ 202 ರುಪೀಸ್ ಆಯಿತು. ಇಲ್ಲಿ ನಾನು ಡಿಸ್ಪ್ಲೇ ಆಗ್ತಾ ಇದೆಯಲ್ಲ, ಅದು ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. 223 ರುಪೀಸ್ ಇದೆ ಕ್ಯಾಶ್ ಆನ್ ಡೆಲಿವರಿ ಬಂದು. ಪ್ರಿಪೇಯ್ಡ್ ಆದರೆ 193 ರುಪೀಸ್ಗೆ ಸಿಕ್ಬಿಡುತ್ತೆ. ಕಲರ್ಸ್ ಅಂತೂ ತುಂಬ ಅದ್ಭುತವಾಗಿದೆ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ velvet bangals. ನಾವು 1 ಡಜನ್ ತೊಗೊತೀವಿ ಅಂತ ಹೇಳಿದ್ರೆ ಮಾರ್ಕೆಟಲ್ಲಿ ಅವೆನ್ಯೂ ರೋಡಲ್ಲಿ ಎಲ್ಲಾದರೂ ಅಷ್ಟೇ 40 ರುಪೀಸ್ ಪರ್ ಡಜನ್ ಇರುತ್ತೆ. ಸೊ ನೀವು ಇಲ್ಲಿ ಮೀಶೋಯಿಂದ ತೊಗೊಳೋದ್ರಿಂದ ನಮಗೆ 20 ರುಪೀಸ್ ಕೂಡ ಬೀಳಲ್ಲ. ಇಲ್ಲಿ ಆರಾಮ್ಸೆ ಬೈ ಮಾಡ್ಬೋದು. ಯಾವುದಾದ್ರೂ ನಿಮಗೆ ಎಲ್ಲ ಸ್ಯಾರಿ ಮತ್ತು ಡ್ರೆಸ್ಸು ಯಾವುದೇ ಹಾಕೊಂಡ್ರೂ ಕೂಡ ಎಲ್ಲದಕ್ಕೂ ಮ್ಯಾಚ್ ಮಾಡಿ ನೀವು ಮಿಕ್ಸಲ್ಲಿ ಕೂಡ ಅದು ಹಾಕೋಬೋದು, ತುಂಬಾ ಚೆನ್ನಾಗಿ ಕಾಣುತ್ತೆ. ಮತ್ತು ನಾನು ಅದು ಇದು ಫುಲ್ಲು ನಾನು ಹಾಕಿ ತೋರಿಸಿಲ್ಲ, ಓಪನ್ ಮಾಡಿದರೆ ಮತ್ತೆ ಅದೇ ಥರ ನಾನು ಪ್ಯಾಕ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ನಾನು ಇದನ್ನು ಹಾಗೆ ಪ್ಯಾಕಲ್ಲಿ ಮತ್ತೆ ಹೇಗಿತ್ತು ಹಾಗೆ ನಾನು ಪ್ಯಾಕ್ ಮಾಡಿ ಇಟ್ಕೊತಾ ಇದ್ದೀನಿ. ಯಾಕೆ ಅಂದರೆ ನಾನು ಇದನ್ನು ಊರಿಗೆ ತೊಗೊಂಡು ಹೋಗ್ತಾ ಇದ್ದೀನಿ. ಊರಲ್ಲಿ ಫಂಕ್ಷನ್ ಇದೆ ನಮ್ಮ ಮನೆಯಲ್ಲಿ, ಆವಾಗ ನಾನು ಇದನ್ನು ವೇರ್ ಮಾಡಬೇಕು. ಸೊ ಹಾಗಾಗಿ ನಾನು ಇದು ಹೇಗಿತ್ತು ಅದೇ ರೀತಿ ಪ್ಯಾಕ್ ಮಾಡಿ ಇಟ್ಕೊತಾ ಇದ್ದೀನಿ. ಒಂದು 6 to 7 days ಅಷ್ಟೇ ಇರುತ್ತಲ್ವ ನಮಗೆ ಎಕ್ಸ್ಚೇಂಜ್ ಮಾಡೋದಕ್ಕೆ. ಸೊ ಹಾಗಾಗಿ ನಾನು ಇವಾಗ ನಿಮಗೆ ತೋರಿಸೋದಕ್ಕೆ ಅಂತ ಹೇಳಿಬಿಟ್ಟು, ಮತ್ತು ಏನಾದರೂ ಎಕ್ಸ್ಚೇಂಜ್ ಮಾಡೋದಿದ್ರೆ, ಏನಾದರೂ ಬಳೆಗಳು ದದ್ದಾಗಿದ್ದರೆ, ಒಡೆದೋಗಿದ್ರೆ ಎಕ್ಸ್ಚೇಂಜ್ ಮಾಡಬೇಕಲ್ವ. ಸೊ ಹಾಗಾಗಿ ಇವಾಗಲೇ ನಾನು ಓಪನ್ ಮಾಡಿಬಿಟ್ಟು ಚೆಕ್ ಮಾಡಿಕೊಂಡೆ ಒಂದು ಸಲ. ಮತ್ತು ಯಾವುದು ಕೂಡ ಒಂದು ಕೂಡ ಡ್ಯಾಮೇಜ್ ಇರಲಿಲ್ಲ, ಯಾವುದು ಎಲ್ಲ ಕೂಡ ಚೆನ್ನಾಗೇ ಇತ್ತು. ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ಆರಾಮ್ಸೆ ಮೀಶೋಯಿಂದ ಆರಾಮ್ಸೆ ಬೈ ಮಾಡ್ಬೋದು. ಅಲ್ಲಿಂದ ಪ್ಯಾಕಲ್ಲಿ ಹೇಗೆ ಮಾಡಿರ್ತಾರೋ ಏನು ಅನ್ನೋ ಯೋಚನೆ ಬೇಕಾಗಿಲ್ಲ. ತುಂಬ ನೀಟಾಗಿ ಪ್ಯಾಕ್ ಮಾಡಿ ತುಂಬ ಸೇಫಾಗಿ ಕಳಿಸಿರ್ತಾರೆ. ನಾವು ಕೂಡ ಎಲ್ಲೋಗಿ ಬೇಕಾದರೂ ತುಂಬ ಸೇಫಾಗಿ ತೊಗೊಂಡು ಹೋಗ್ಬೋದು, ಆರಾಮ್ಸೆ ಕ್ಯಾರಿ ಮಾಡ್ಬೋದು ಫ್ರೆಂಡ್ಸ್. ಅಷ್ಟು ಚೆನ್ನಾಗಿದೆ ಪ್ಯಾಕಿಂಗ್ ಕೂಡ. ನಾನು ಕೂಡ ಮತ್ತೆ ಅದೇ ರೀತಿ ಈ ಥರ ಪ್ಯಾಕ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ, ಒಂದಕ್ಕಿಂತ ಒಂದು ಕಲರ್ ಅಂತೂ ಸೂಪರಾಗಿದೆ. ನಮ್ಮ ಹತ್ರ ಇಲ್ಲದೆ ಇರೋ ಸ್ಯಾರೀಸು ಡ್ರೆಸ್ಸು ಯಾವುದು ಇಲ್ಲ. ಅಲ್ಲಿರೋ Bangals ಥರದ್ದು, ಅಲ್ಲಿ ಏನು Bangals ಇದೆ ಆ ಥರ ಸ್ಯಾರೀಸ್ ಡ್ರೆಸ್ಗಳೆಲ್ಲರ ಹತ್ರ ಇದ್ದೇ ಇರುತ್ತೆ. ಆರಾಮ್ಸೆ ನೀವು ಟ್ರೆಡಿಷನಲ್ ವೇರಿಗೆ ಆರಾಮ್ಸೆ ವೇರ್ ಮಾಡ್ಬೋದು. ಇದೆಲ್ಲ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಹಾಗೆ ಫ್ರೆಂಡ್ಸ್, ಇವಾಗ ನಾನು ಏನು ಡ್ರೆಸ್ಸು ತೋರಿಸ್ತಾ ಇದ್ದೀನಲ್ವ, ಇದು ಬಂದು ನಾನು ಉಪನಗರ ಅನ್ಲಿಮಿಟೆಡಲ್ಲಿ ತೊಗೊಂಡಿದ್ದು. ಯಾರಾದರೂ ಬೇಕು ಅಂದರೆ ಅಲ್ಲಿ ಹೋಗಿ ಒಂದು ಸಲ ಚೆಕ್ ಮಾಡಿ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ವೆಸ್ಟರ್ನ್ ವೇರ್ ಇದು. ಅದು ಬಿಟ್ಟರೆ ನಾನು ಇದು ಎಲ್ಲಾದರೂ ಸೇಮ್ ಡ್ರೆಸ್ಸು ನನಗೆ ಅಮೆಜಾನ್ನಲ್ಲಿ ಎಲ್ಲಾದರೂ ಸಿಕ್ಕಿದ್ರೆ ಅಥವಾ ಲೈಮ್ ರೋಡ್ ಏನಿದೆ ಅದರಲ್ಲೂ ಕೂಡ ಏನಾದರೂ ಸಿಕ್ಕಿದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ ಲಿಂಕು ಕೂಡ. ಯಾರಿಗಾದರೂ ಬೇಕು ಅಂತ ಹೇಳಿದ್ರೆ ಉಪನಗರದಲ್ಲಿ ಹೋಗಿ ಒಂದು ಸಲ ವಿಸಿಟ್ ಮಾಡಿದರೆ ಅನ್ಲಿಮಿಟೆಡ್ ಸ್ಟೋರಲ್ಲಿ ಸಿಗುತ್ತೆ ಇದು. ಆ ಥರ ಏನಾದರೂ ಬೇಕು ಅಂತ ಇದ್ದರೆ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್, ನಾನು ಅದು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಇಲ್ಲಿಗೆ ನಾನು ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you.